ಮುಟ್ಟಕ್ಕೆ? ಏಯ್, ನಿಂತರ ಯಾವುದೋ ಜಿಲ್ಲೆಯಿಂದ ಆಯ್ಕೊಂಡ್ ತಿನ್ನಕ್ ಬಂದಿಲ್ಲ ನಾನು. ಇದೇ ಇದೇ ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರ ವಂಶದವ್ರು ನಾವು. ಮಗನೇ, ಕೈ ಇಟ್ರೆ ನೋಡು, ನಮ್ಮೇಲೆ ಕೈ ಇಟ್ಟಿದ್ದಕ್ಕೆ ದಯಾನಂದ್ ಮನೆಗೆ ಹೋದ. ನಾ ನಮ್ಮ ನಮ್ಮ ವಿರೋಧಿ ಗುಂಪುಗಳು ರವಿ ಡಿ ಚೆನ್ನಣ್ಣವರ ಕೇಸಲ್ಲಿ ಕೈ ಇಟ್ಟಿದ್ದಕ್ಕೆ ರವಿ ಡಿ ಚೆನ್ನಣ್ಣವ್ರ ಮನೆಗೆ ಹೋದ.
ಕರ್ನಾಟಕ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು, ಬೆಂಗಳೂರು ಪೊಲೀಸ್ ಕಮಿಷನರ್ ಕೂಡಲೇ ಈ ವಕೀಲ ಅಂತ ಹೇಳ್ಕೊಳ್ತಾ ಇರುವಂತಹ ಜಗದೀಶ್ ವಿರುದ್ಧ ಕ್ರಮ ಕೈಗೊಳ್ಳಿ. ಈ ವ್ಯಕ್ತಿ ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸ್ತಾ ಇದ್ದಾರೆ, ದ್ವೇಷದ ಭಾವನೆಗಳನ್ನ ಬಿತ್ತಾ ಇದ್ದಾರೆ. ನೋಡಿ, ಆಟೋ ಚಾಲಕರ ವಿರುದ್ಧ ಏಕವಚನದಲ್ಲಿ ಮಾತಾಡ್ಕೊಂಡು ಒಂಥರ ರೌಡಿಸಂ ಟೈಪ್ ಮಾತಾಡ್ತಾ ಇರುವಂತ ವ್ಯಕ್ತಿ. ಈ ವ್ಯಕ್ತಿ ಬರೀ ಪ್ರಚಾರದ ತೆವಲಿಗೋಸ್ಕರವಾಗಿ ಏನೆಲ್ಲ ಮಾಡ್ಕೊಂತಾ ಬರ್ತಾ ಇದ್ದಾನೆ ಅಂತಂದ್ರೆ, ಪೊಲೀಸ್ ಇಲಾಖೆ ಯಾಕೆ ಇನ್ನೂ ಸುಮ್ಮನೆ ಇದೆ? ಇತ್ತೀಚೆಗಷ್ಟೇ ಇತ್ತೀಚೆಗಷ್ಟೇ ಒಂದು ಗಲಭೆ ವಿಚಾರದಲ್ಲಿ ಜೈಲಿನಲ್ಲಿದ್ದಂತ ಬಂದು ಬಂದಂತಹ ವ್ಯಕ್ತಿ, ಅಶಾಂತಿಯನ್ನ ಮೂಡಿಸಿದಂತಹ ವ್ಯಕ್ತಿ, ಈ ವ್ಯಕ್ತಿ ಜೈಲಿನಿಂದ ಹೊರಗಡೆ ಬಂದ ತಕ್ಷಣನೇ ತಾನು ಪ್ರಚಾರಕ್ಕೆ ಬರಬೇಕು, ಪ್ರಚಾರದ ತೆವಲಿಗೋಸ್ಕರವಾಗಿ ಆಟೋ ಡ್ರೈವರ್ಗಳನ್ನ ಗುರಿಯಾಗಿಸಿಕೊಂಡಿರುವಂತದ್ದು. ಈ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಹೈಕೋರ್ಟ್ ಕೊಟ್ಟಿರುವಂತಹ ತೀರ್ಪನ್ನೇ ಪ್ರಶ್ನೆ ಮಾಡುವಂತಹ ಹಂತಕ್ಕೆ ಈ ವ್ಯಕ್ತಿ ಹೋಗಿದ್ದಾರೆ ಅಂತಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು. ಇವರಿಗೆ ಅಸಮಾಧಾನ ಇದ್ರೆ, ಇವರು ವಕೀಲರಾಗಿದ್ರೆ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿ, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿ. ಅದು ಬಿಟ್ಟು ಪ್ರಚಾರದ ತೆವಲಿಗೋಸ್ಕರವಾಗಿ ಆಟೋ ಚಾಲಕರನ್ನ ಈ ರೀತಿ ಏಕವಚನದಲ್ಲಿ ನಿಂದಿಸೋದು ಎಷ್ಟು ಸರಿ? ಕೆಟ್ಟ ಕೆಟ್ಟ ಪದಗಳನ್ನ ಬಳಸೋದು ಎಷ್ಟು ಸರಿ? ಇಲ್ಲಿ ಭಾಷಾ ತಾರತಮ್ಯ ಮಾಡ್ತಾ ಇರುವಂತದ್ದು, ಇಲ್ಲಿ ಪ್ರದೇಶದ ತಾರತಮ್ಯ ಮಾಡ್ತಾ ಇರುವಂತದ್ದು, ಏನು ಬೆಂಗಳೂರು ಕೆಂಪೇಗೌಡರದ್ದು, ನೀವು ಎಲ್ಲಿಂದಲೂ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಬೆಂಗಳೂರಿಗೆ ಬರ್ತೀರಿ ಅಂತಾರಲ್ಲ, ನಾಚಿಕೆ ಆಗ್ಬೇಕು ಈ ಜನ, ಈ ವ್ಯಕ್ತಿಗೆ ಈ ವ್ಯಕ್ತಿಗೆ ನಾಚಿಕೆ ಆಗಬೇಕು. ಬೇರೆ ಬೇರೆ ಜಿಲ್ಲೆಗಳಿಂದ ಬೆಂಗಳೂರಿಗೆ ಬಂದು ಆಟೋ ಓಡಿಸ್ತಾ ಇದೀರಿ ಅಂತ ಹೇಳ್ತಾರಲ್ಲ, ನಾಚಿಕೆ ಆಗಲ್ವೇನ್ರಿ ಇವರಿಗೆ? ಇಡೀ ಕರ್ನಾಟಕದ ಅಸ್ಮಿತೆ, ಕರ್ನಾಟಕದ ಸ್ವಾಭಿಮಾನವನ್ನ ಉಳಿಸುತ್ತಿರುವಂತಹ ಉತ್ತರ ಕರ್ನಾಟಕ ಭಾಗದ ಕನ್ನಡಿಗರನ್ನ ಈ ವ್ಯಕ್ತಿ ಏಕವಚನದಲ್ಲಿ ಮಾತಾಡ್ತಾರೆ. ಈ ವ್ಯಕ್ತಿ ಅಲ್ಲಿಂದ ಇಲ್ಲಿಗೆ ದುಡಿಯೋಕೆ ಬಂದಿದ್ದೀರಿ ಅಂತಾರಲ್ಲ, ನಾಚಿಕೆ ಆಗ್ಬೇಕು ಈ ವ್ಯಕ್ತಿಗೆ. ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಡೀ ಬೆಂಗಳೂರನ್ನ ಆಕ್ರಮಿಸಿಕೊಂಡು ಪರಭಾಷಿಕರು ಇವತ್ತು ಕನ್ನಡಿಗರನ್ನ ತುಚ್ಛವಾಗಿ ಕಾಣ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತನಾಡಯ್ಯ ಅಂತಂದ್ರೆ ಇಲ್ಲಿ ಬಂದು ಕನ್ನಡಿಗರ ಬಗ್ಗೆ, ಅದು ಕನ್ನಡ ಉತ್ತರ ಕರ್ನಾಟಕ ಭಾಗದ ಜನರ ಬಗ್ಗೆ ಮಾತನಾಡ್ತಾ ಇದೀಯಾ? ನಾಚಿಕೆ ಆಗಲ್ವಾ ನಿನ್ಗೆ? ನಿನ್ಗೆ ಪ್ರಚಾರದ ತೆವಲು, ನಿನಗೆ ಏನೂ ಮಾಡೋದಕ್ಕಾಗೋದಿಲ್ಲ. ಇವತ್ತಿನವರೆಗೂ ನೀವು ಹೇಳಿದ್ದು ಯಾವ್ದಾದ್ರೂ ಮಾಡಿದೀಯಾ? ನಿನಗೆ ಪ್ರಚಾರದ ತೆವಲು, ನಿನ್ನ ಹತ್ರ ಹಣ ಇರ್ಬೋದು, ಅದಕ್ಕೆ ಯಾಕ್ರಿ ಕೆಂಪೇಗೌಡರ ಹೆಸರನ್ನ ಬಳಸ್ಕೊಳ್ತಾ ಇದ್ದೀರಿ? ಅದಕ್ಕೆ ಯಾಕ್ರಿ ನೀವು ಬೇರೆ ಬೇರೆ ವಿಚಾರಗಳನ್ನ ಬಳಸ್ಕೊಳ್ತಾ ಇದ್ದೀರಿ? ಆಟೋ ಚಾಲಕರು ಬೆಳಗಿನಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡಿತಾರೆ, ಪ್ರಯಾಣಿಕರನ್ನ ಸಾಗಿಸ್ತಾರೆ, ಅವರ ಜೀವನಗಳು ನಡಿಬೇಕಲ್ಲ, ಅವರ ಕುಟುಂಬಗಳು ನಡಿಬೇಕು ಅಂತೇಳಿ ಅವರ ಆತಂಕದಲ್ಲಿ ಜೀವನ ಮಾಡ್ತಾ ಇದ್ರೆ, ಇಂತಹ ವ್ಯಕ್ತಿಗಳು, ಇಂತಹ ಕಿಡಿಗೇಡಿ ಸಂಸ್ಕೃತಿ ಇರುವಂತಹ ವ್ಯಕ್ತಿಗಳು ಈ ರೀತಿ ಬೆಂಕಿ ಹಚ್ಚುವಂತಹ ಕೆಲಸ ಮಾಡಿದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಪೊಲೀಸ್ ಇಲಾಖೆ ಈ ವ್ಯಕ್ತಿಯ ಮೇಲೆ ಇರುವಂತಹ ಏನು ಕೇಸುಗಳ ಬಗ್ಗೆ ನೋಡ್ಬೇಕಲ್ಲ. ಇಲ್ಲಿ ಗನ್ ಮ್ಯಾನ್ಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಒಂದು ತಾನೇ ಇರುವಂತಹ ಸ್ಥಳದಲ್ಲಿ, ತಾನೇ ವಾಸ ಮಾಡ್ತಾ ಇರುವಂತಹ ಸ್ಥಳದಲ್ಲಿ ಏನೇನ್ ಗಲಭೆ ಮಾಡಿ ಜೈಲ್ಗೆ ಹೋಗಿ ಬೇಲ್ ತಗೊಂಡು ಬಂದಿರುವಂತದ್ದು. ಈ ವ್ಯಕ್ತಿಯ ಬಗ್ಗೆ ಕೂಲಂಕುಷವಾಗಿ ಪೊಲೀಸ್ ಇಲಾಖೆಗೆ ಗೊತ್ತಿರುತ್ತೆ. ಈ ವ್ಯಕ್ತಿ ಪೊಲೀಸ್ ಇಲಾಖೆ ದಯಾನಂದನ್ನ ಸಸ್ಪೆಂಡ್ ಮಾಡಿರೋದು ಯಾರು ಅಂತ ಹೇಳ್ತಾನೆ ಈ ವ್ಯಕ್ತಿ. ಈ ವ್ಯಕ್ತಿಯ ವಿಚಾರಗಳನ್ನ ಒಂದು ಸಾರಿ ಸೂಕ್ಷ್ಮವಾಗಿ ಪೊಲೀಸ್ ಇಲಾಖೆ ತಿಳ್ಕೊಳ್ಬೇಕು. ಆ ಫೇಸ್ಬುಕ್ ಪ್ರೊಫೈಲ್ ಅಲ್ಲಿ ನೋಡಿ, ಮಾಜಿ ಮುಖ್ಯಮಂತ್ರಿಯ ಸಿಡಿಯನ್ನ ಬಿಡುಗಡೆ ಮಾಡ್ತೀನಿ, ಪ್ರೋಸೆಸ್ ಅಲ್ಲಿದೆ ಪ್ರೋಸೆಸ್ ಅಲ್ಲಿದೆ ಅಂತ ಸುಳ್ಳು ಹೇಳಿ ಜನರಿಗೆ ದಾರಿ ತಪ್ಪಿಸಿದಂತಹ ವ್ಯಕ್ತಿ. ಪಬ್ಲಿಕ್ ಟಿವಿಯ ರಂಗನಾಥ್ ಅವ್ರದ್ದು ಆಸ್ತಿ ಇದೆ ಅಂತ ಹೇಳ್ಬಿಟ್ಟು ಏನೋ ಪಬ್ಲಿಕ್ ಟಿವಿ ರಂಗನಾಥರ ಮೇಲೆ ಅಲಿಗೇಷನ್ ಮಾಡಿದಂತಹ ವ್ಯಕ್ತಿ. ಈ ವ್ಯಕ್ತಿ ದರ್ಶನ್ ಹೆಸರು ಹೇಳ್ಕೊಂಡು ದರ್ಶನ್ ಅಭಿಮಾನಿಗಳ ನಡುವೆ ದ್ವೇಷದ ಕಂದ ಕಂದಕವನ್ನು ಹುಟ್ಟು ಹಾಕಿದ್ದಾಯ್ತು, ದರ್ಶನ್ ಬಗ್ಗೆ ಮಾತಾಡಿದ್ದಾಯ್ತು, ಎಲ್ಲವೂ ಆಯ್ತು. ಈಗ ಆಟೋ ಚಾಲಕರ ಮೇಲೆ ಬಂದಿರುವಂತದ್ದು. ಈ ವ್ಯಕ್ತಿಯನ್ನ ನೀವು ಕಂಟ್ರೋಲ್ ಮಾಡ್ದ ಹೋದ್ರೆ ದ್ವೇಷದ ಬೆಂಕಿಯನ್ನ ಹಚ್ಚಿ ಈಗ ಬಡ ಆಟೋ ಚಾಲಕರು, ಆಟೋ ಚಾಲಕರು ಯಾರು ಶ್ರೀಮಂತರಲ್ಲ ರೀ, ಆಟೋ ಚಾಲಕರು ಯಾರು ಶ್ರೀಮಂತರಲ್ಲ. ಆಟೋ ಚಾಲನೆಗೆ ಬರುವವರೆಲ್ಲನೂ ಮಧ್ಯಮ ವರ್ಗದವರು, ಬಡವರು ಬರುವಂತದ್ದು. ಅಂತವರ ನಂಬಿಕೊಂಡು ಅವರ ಕುಟುಂಬಗಳು ಇರ್ತವೆ. ಅಂತಹ ಆಟೋ ಚಾಲಕರನ್ನ, ಅದು ಮುಖ್ಯವಾಗಿ ಕನ್ನಡಿಗರನ್ನ ಈ ವ್ಯಕ್ತಿ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಇನ್ನೆಂತಹ ನೀಚ ಮನಸ್ಸಿರ್ಬೇಕು ವ್ಯಕ್ತಿಗೆ, ಇನ್ನೆಂತಹ ನೀಚ ಮನಸ್ಸಿರ್ಬೇಕು. ನಾಚಿಕೆ ಆಗಬೇಕು, ನಾಚಿಕೆ ಆಗ್ಬೇಕು ಈ ವ್ಯಕ್ತಿ ಮಾತನಾಡುವಂತಹ ವಿಚಾರಗಳು. ಅಸಹ್ಯ ಆಗಲ್ವಾ ಇವರಿಗೆ? ಮಾತೆತ್ತಿದ್ರೆ ಏ ಅನ್ನೋದು, ಓ ಅನ್ನೋದು, ಇದು ಮಾಡೋದು, ಏನ್ ಮಾಡ್ತೀಯ? ಟ್ರೋಲ್ ಮಾಡಿದಷ್ಟು ಈ ವ್ಯಕ್ತಿಯ ಜನಪ್ರಿಯತೆ ಜಾಸ್ತಿ ಆಗುತ್ತಂತೆ. ನಾಚಿಕೆ ಆಗಲ್ವೇನ್ರಿ ನಿಮಗೆ? ಸ್ವಂತ ಶಕ್ತಿ ಇಲ್ವೇನ್ರಿ ನಿಮಗೆ? ಒಂದು ಸಂಘಟನೆ ಕಟ್ಟುವಂತಹ ನಿಮಗೆ ಶಕ್ತಿ ಇಲ್ಲ ನಿಮಗೆ. ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ದರ್ಶನ್ ವಿಚಾರದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪರ್ಮಿಷನ್ ತಗೊಂಡು ಬಂದು ಅಲ್ಲಿ ನಾಲ್ಕು ಜನ ಸೇರಿಸುವಂತ ಶಕ್ತಿ ಇಲ್ಲ. ನೀವು ದರ್ಶನ್ ವಿಚಾರ ಮಾಡ್ಕೊಂಡು ಬಿಗ್ ಬಾಸ್ ಹೋಗ್ಬಿಟ್ಟು ಅಲ್ಲಿ ಏನೋ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ಹೊರಗಡೆ ಬಂದು ಏನೆಲ್ಲ ಮಾತಾಡ್ತೀರಿ. ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೊರಡ್ತಾ ಇದ್ದೀರಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ಆಗೋ ಹೋಗುವಂತವ್ರು ಇಂತಹ ಆಟೋ ಚಾಲಕರ ವಿರುದ್ಧ ಮಾತನಾಡ್ತಾರೇನ್ರಿ? ಈ ವ್ಯಕ್ತಿಯ ಪ್ರಚಾರ ತೆವಲುಗಳಿಗೆ ಈ ರಾಜ್ಯದ ಜನ ಈ ಕಾಮಿಡಿ ಪೀಸ್ ಆಗಿ ನೋಡ್ತಾ ಇರ್ಬೋದು. ಆದರೆ ಈ ವ್ಯಕ್ತಿ ಮಾತನಾಡ್ತಾ ಇರುವಂತದ್ದು ಯಾರ ವಿರುದ್ಧ ಗೊತ್ತಾ? ಯಾರನ್ನೇ ಕೆರಳಿಸಿದ್ದಾರೆ ಗೊತ್ತಾ? ಯಾರ ಭಾವನೆಗಳಿಗೆ ಧಕ್ಕೆ ಮಾಡಿದ್ದಾರೆ ಗೊತ್ತಾ? ಆಟೋ ಚಾಲಕರು ಈ ವ್ಯಕ್ತಿಯ ವಿರುದ್ಧ ಒಂದು ಕಂಪ್ಲೇಂಟ್ ರೈಸ್ ಮಾಡ್ರಿ. ನಿಮ್ಮ ಸಂಘಟನೆಗಳಿದಾವಲ್ಲ, ರೈಸ್ ಮಾಡಿ. ಭಾವನೆಗಳನ್ನ ಬಿತ್ತಾ ಇದ್ದಾರೆ, ದ್ವೇಷದ ಭಾವನೆಗಳನ್ನ ಬಿತ್ತಾ ಇದ್ದಾರೆ ಅಂತೇಳಿ ನೀವು ಸಂಘಟನೆಗಳ ಮೂಲಕ ಕಂಪ್ಲೇಂಟ್ ರೈಸ್ ಮಾಡಿ. ಈ ವ್ಯಕ್ತಿ ನಿಮ್ಮನ್ನ ಕೆರಳಿಸ್ತಾ ಇದ್ದಾರೆ, ನಿಮ್ಮ ಭಾವನೆಗಳನ್ನ ಕೆರಳಿಸ್ತಾ ಇದ್ದಾರೆ, ಏನ್ ನ್ಯಾಯಾಲಯ ಕೊಟ್ಟಿರುವಂತಹ ತೀರ್ಪನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾವುದೋ ಸರ್ಕಾರ ಮಾಡಿರುವಂತದ್ದಲ್ಲ ಇದು, ನ್ಯಾಯಾಲಯ ಕೊಟ್ಟಿರುವಂತಹ ತೀರ್ಪು. ಈ ವ್ಯಕ್ತಿ ತಾನು ವಕೀಲ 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 ಅಂತ ಹೇಳ್ಕೊಳ್ತಾರೆ. ಒಂದು ದಿವಸನೂ ಹೋಗಿ ಕೋರ್ಟಲ್ಲಿ ವಾದ ಮಾಡಿರೋದು ನಾವು ನೋಡಿಲ್ಲ.
ರವಿ ಚನ್ನಣ್ಣನವರ ವಿರುದ್ಧ ಬಂದಿದ್ದಾಯ್ತು, ರಮೇಶ್ ಜಾರಕಿಹೊಳಿ ಸಿಡಿ ವಿಚಾರ ಬಂದಿದ್ದಾಯ್ತು. ಏನೆಲ್ಲ ಡ್ರಾಮಾ ಮಾಡಿ ಏನೆಲ್ಲ ಮಾಡಿ ಕೊನೆಗೆ ತಾನು ಇರುವಿಕೆಯನ್ನು ತೋರ್ಪಡಿಸ್ಕೊಳ್ಳೋದಕ್ಕೋಸ್ಕರವಾಗಿ ಏನೋ ಅವ್ರ ಕುಟುಂಬದವರು ಆಸ್ತಿ ಮಾಡಿರ್ಬೋದು, ಆ ಆಸ್ತಿ ಇಟ್ಕೊಂಡು ಈ ರೀತಿ ಅಮಾಯಕ ಜನರನ್ನ, ಈ ರೀತಿ ಕನ್ನಡಿಗರ ನಡುವೆ ಬೆಂಕಿ ಹಚ್ಚುವಂತಹ ಕೆಲಸ, ಅದು ಏನು ಉತ್ತರ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ಬೆಂಗಳೂರಿಗೆ ಬಂದು ಜೀವನ ಮಾಡಕ್ ಬಂದಿದ್ದೀರಿ ಅಂತಾರಲ್ಲ, ಈ ವಿಚಾರದಲ್ಲಿ ನಿನಗೆ ಕ್ಷಮೆ ಇಲ್ಲ ಜಗದೀಶ್, ಈ ವಿಚಾರದಲ್ಲಿ ನಿನಗೆ ಕ್ಷಮೆ ಇಲ್ಲ. ಕನ್ನಡಿಗರಲ್ಲಿ ಭೇದ ಭಾವ ಮಾಡಿ ಕನ್ನಡಿಗರಲ್ಲಿ ದ್ವೇಷ ಭಾವನೆ ಹುಟ್ಟುಹಾಕುತ್ತಿರುವಂತಹ ನಿನಗೆ ಇದಕ್ಕೆ ಕ್ಷಮೆ ಇಲ್ಲ ಜಗದೀಶ್. ಅರ್ಥ ಮಾಡ್ಕೊಳ್ಬೇಕು. ನೀನು ಒಬ್ಬರಿಗೆ ಅಲ್ಲಪ್ಪ ಮಾತಾಡಕ್ ಬರೋದು. ಅನ್ಯಾಯದ ವಿರುದ್ಧ ದನಿ ಎತ್ತೋದಕ್ಕೆ ಲಕ್ಷಾಂತರ ಜನ ಇದ್ದಾರೆ. ನೀನು ನಿನ್ನ ಪ್ರಚಾರದ ತೆವಲುಗಳಿಗೆ ಆಟೋ ಡ್ರೈವರ್ಗಳನ್ನ, ಆಟೋ ಚಾಲಕರನ್ನ ಗುರಿಯಾಗಿಸ್ಕೊಂಡಿದೆಯಲ್ಲ, ನಿಜಕ್ಕೂ ನಿನಗೆ ನಿನಗೆ ಮನುಷ್ಯತ್ವನೂ ಇಲ್ಲ, ನಿನಗೆ ನಿನಗೆ ಮನುಷ್ಯತ್ವನೂ ಇಲ್ಲ. ನಿನಗೆ ರ್ಯಾಪಿಡ್ ಬೈಕ್ ಟ್ಯಾಕ್ಸಿಗಳ ಬಗ್ಗೆ ನಿನಗೆ ಆಸಕ್ತಿ ಇತ್ತು ಅಂತಂದ್ರೆ ಕೋರ್ಟ್ಗೆ ಹೋಗು, ಕೋರ್ಟ್ಗೆ ಹೋಗಿ ನೀನು ವಕೀಲ ಅಲ್ವಾ, ಕೋರ್ಟ್ಗೆ ಹೋಗು, ವಾದ ಮಾಡು. ಬೈಕ್ ಟ್ಯಾಕ್ಸಿ ಯಾಕೆ ಬೇಕು ಅಂತ ವಾದ ಮಾಡು. ಅದು ಬಿಟ್ಬಿಟ್ಟು ನೀನು ಸೋಷಿಯಲ್ ಮೀಡಿಯಾದಲ್ಲಿ ಬೈದಷ್ಟು ಟ್ರೋಲ್ ಜಾಸ್ತಿ ಆಗದಷ್ಟು ನಾನು ಫೇಮಸ್ ಆಗ್ತೀನಿ ಅಂತ ನೀನ್ ತಿಳ್ಕೊಂಡಿದ್ರೆ ನಿನ್ನಂತಹ ಏನೋ ಮೂರ್ಖ ಜಗತ್ತಿನಲ್ಲಿ ಯಾರು ಇಲ್ದಕ್ಕೆ ಸಾಧ್ಯ ಇಲ್ಲ. ಈ ವಿಚಾರದಲ್ಲಿ ಜವಾಬ್ದಾರಿಯುತವಾದಂತಹ ಪೊಲೀಸ್ ಇಲಾಖೆ ಈ ವಿಚಾರದಲ್ಲಿ ಈ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ವ್ಯಕ್ತಿಯ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಈ ವ್ಯಕ್ತಿಯ ಆಕ್ಟಿವಿಟೀಸ್ಗಳು ಯಾವ ರೀತಿ ಇದೆ ಅಂತಂದ್ರೆ ಸಮಾಜದಲ್ಲಿ ದ್ವೇಷದ ಭಾವನೆಗಳನ್ನ ಹುಟ್ಟು ಹಾಕುವಂಥದ್ದು. ಈ ವಿಚಾರ ವಿಚಾರಗಳನ್ನ ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕು. ರೋಡ್ ರೋಡ್ ಅಲ್ಲಿ ಹೋಗಿ ಗಲಾಟೆ ಮಾಡೋದು, ರೋಡ್ ರೋಡ್ ಅಲ್ಲಿ ಹೋಗಿ ಏನು ಗನ್ಮ್ಯಾನ್ಗಳು ಇಟ್ಕೊಂಡು ಹೋಗುವಂಥದ್ದು ಎಲ್ಲವೂ ಸಹ ಪೊಲೀಸ್ ಇಲಾಖೆ ನೋಡಿ ಯಾಕೆ ಸುಮ್ಮನೆ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಈ ವ್ಯಕ್ತಿ ಸಾಮಾಜಿಕ ಕಾರ್ಯಕರ್ತನೂ ಅಲ್ಲ, ಈ ವ್ಯಕ್ತಿ ಒಂದು ಸಂಘಟನೆಯ ವಿಚಾರ ವ್ಯಕ್ತಿನೂ ಅಲ್ಲ, ಈ ವ್ಯಕ್ತಿ ಯಾವುದೇ ವಿಚಾರಗಳಿಲ್ಲ. ಏಕಪಕ್ಷೀಯವಾಗಿ, ಏಕ ವ್ಯಕ್ತಿಯಾಗಿ, ಏಕಾಂಗಿಯಾಗಿ ನಾನು ಫೇಮಸ್ ಆಗ್ಬೇಕು ಅಂತೇಳಿ ಜೈಲಿಗೆ ಹೋಗಿ ಬಂದು ಇನ್ನು ಒಂದು ವಾರ ಕಳೆದಿಲ್ಲ, ಆಗ್ಲೇ ಪ್ರಾರಂಭ ಮಾಡಿದ್ದ ಈ ವ್ಯಕ್ತಿ. ಪೊಲೀಸ್ ಇಲಾಖೆ, ಈ ಸರ್ಕಾರ, ಗೃಹ ಇಲಾಖೆ ಈ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ಪಾಪ ಬಡ ಆಟೋ ಡ್ರೈವರ್ಗಳನ್ನ ಇಟ್ಕೊಂಡು ಆಟೋ ಡ್ರೈವರ್ಗಳನ್ನ ಮನಸ್ಥಿತಿಯನ್ನ ಕೆಡಿಸುತ್ತಿರುವಂತಹ ಈ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ವ್ಯಕ್ತಿಗೆ ವಾರ್ನಿಂಗ್ ಮಾಡಬೇಕು. ಈ ವ್ಯಕ್ತಿ ಏನೇನ್ ಮಾಡಿದಾನೆ ಏನೇನ್ ಮಾಡಿದಾನೆ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಈ ಏನು ಈ ವ್ಯಕ್ತಿ ಮಾಡಿರುವಂತಹ ವಿಚಾರಗಳಿಗೆ ಪೊಲೀಸ್ ಮಹಾನಿರ್ದೇಶಕರು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಆಟೋ ಚಾಲಕರು ಈ ವ್ಯಕ್ತಿಯ ಬಗ್ಗೆ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳಕ್ ಹೋಗ್ಬೇಡ್ರಿ. ಇದು ಪ್ರಚಾರದ ತೆವಲು. ಆ ವ್ಯಕ್ತಿಗೆ ಪ್ರಚಾರದ ತೆವಲುಗಳು. ದರ್ಶನ್ ಅಭಿಮಾನಿಗಳನ್ನ ಎದುರಾಕೊಂಡಿದ್ದಾಯ್ತು, ಎಲ್ಲ ಎದುರಾಕೊಂಡಿದ್ದಾಯ್ತು. ಈ ವ್ಯಕ್ತಿ ಮುಖ್ಯಮಂತ್ರಿ ಆಗೋ ಹೊರಟವನು ದರ್ಶನ್ ಅಭಿಮಾನಿಗಳನ್ನ ಎದುರಾಕೊಳ್ತಾನೆ, ಆಟೋ ಚಾಲಕರನ್ನ ಎದುರಾಕೊಳ್ತಾನೆ, ಈ ವ್ಯಕ್ತಿ ಮುಖ್ಯಮಂತ್ರಿ ಆಗ್ತಾನಂತೆ. ಪ್ರಚಾರದ ತೆವಲಿರುವಂತಹ ಇಂತಹ ವ್ಯಕ್ತಿಗಳನ್ನ ನಿರ್ಲಕ್ಷ್ಯ ಮಾಡಿ, ಸಾಧ್ಯ ಆದ್ರೆ ನಿಮ್ಮ ಸಂಘಟನೆಗಳಿದಾವಲ್ಲ, ಲಕ್ಷಾಂತರ ಆಟೋಗಳಿದಾವೆ, ನೂರಾರು ಸಂಘಟನೆಗಳು ಇಟ್ಕೊಂಡಿದ್ರಲ್ಲ, ಈ ವ್ಯಕ್ತಿಯ ಮೇಲೆ ಕಾನೂನು ಪ್ರಕಾರವಾಗಿ ಕೇಸನ್ನು ದಾಖಲೆ ಮಾಡಿ, ಬುದ್ಧಿ ಬರುತ್ತೆ ಆ ವ್ಯಕ್ತಿಗೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.